ಆತ್ಮೀಯ ಸ್ನೇಹಿತರೆ, ನಮಸ್ಕಾರಗಳು. ಬನ್ನಿ ನಾವೆಲ್ಲ ಭಗವದ್ಗೀತೆಯ ಅಧ್ಯಾಯವನ್ನು ತಿಳಿದುಕೊಳ್ಳೋಣ. ಯಾರು ಸನ್ಯಾಸಿ ಆಗಬೇಕು, ಯಾರು ಸನ್ಯಾಸತ್ವನ ಸ್ವೀಕರಿಸಬೇಕಂತೇಳಿ ಕೃಷ್ಣ ಪರಮಾತ್ಮನು ಭಗವದ್ಗೀತೆಯ ಮೂರನೇ ಅಧ್ಯಾಯದ ನಾಲ್ಕನೇ ಶ್ಲೋಕದಲ್ಲಿ ನಾಲ್ಕನೇ ಶ್ಲೋಕದಲ್ಲಿ ಯಾವ ರೀತಿಯಾಗಿ ವಿವರಣೆಯನ್ನು ನೀಡಿದ್ದಾರೆ ಅನ್ನೋದು ನಾವೆಲ್ಲ ತಿಳಿದುಕೊಳ್ಳೋಣ. ನೋಡಿ, ಶ್ಲೋಕ ಯಾವ ರೀತಿ ಇದೆಯಪ್ಪ ಅಂದರೆ, ನ ಕರ್ಮಣಾಂ ಅನಾರಾಮಾಪ್ತ ನೈಷ್ಕರ್ಮಂ ಪುರುಷ ಅಶ್ನುತೆ ನ ಚ ಸನ್ಯ ಸನ್ಯಾತ ಯವಸಿದ್ಧಿಂ ಸಮಧಿಗಚ್ಚತಿ. ನೋಡಿ, ಇದರ ಅರ್ಥ ಇಷ್ಟಿದೆ. ಕೃಷ್ಣ ಪರಮಾತ್ಮ ಯಾವ ರೀತಿಯಾಗಿ ಸನ್ಯಾಸಿಗಳು ಸ್ವೀಕರಿಸಬೇಕು, ವೈರಾಗ್ಯ ಮಾತ್ರದಿಂದಲೇ ಪರಿಪೂರ್ಣತೆಯನ್ನು ಸಾಧಿಸಲು ಸಾಧ್ಯವಿಲ್ಲ ಅಂತ ಹೇಳಿ ಕೃಷ್ಣ ಪರಮಾತ್ಮನು ಈ ರೀತಿಯಾಗಿ ಭಗವದ್ಗೀತೆಯಲ್ಲಿ ಕರ್ಮಯೋಗದಲ್ಲಿ ಹೇಳ್ತಾರೆ. ಕಾರ್ಯ ಮಾಡುವುದರಿಂದಲೇ ಪ್ರತಿಕ್ರಿಯೆಯಿಂದ ಬಿಡುಗಡೆ ದೊರೆಯುವುದಿಲ್ಲ, ವೈರಾಗ್ಯ ಮಾತ್ರದಿಂದಲೇ ಪರಿಪೂರ್ಣತೆಯನ್ನು ಸಾಧಿಸಲು ಸಾಧ್ಯವಿಲ್ಲ ಅಂತೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ನೋಡಿ, ಲೌಕಿಕ ಜನರ ಹೃದಯಗಳನ್ನು ಪರಿಶುದ್ಧಗೊಳಿಸಲು ವಿವಿಧ ವಿಧಿಸಿರುವ ಕರ್ತವ್ಯಗಳಿಗೆ ಇವನ್ನು ನಿರ್ವಹಿಸಿ ಪರಿಶುದ್ಧನಾದ ನಂತರ ಮನುಷ್ಯನು ಸನ್ಯಾಸವನ್ನು ಸ್ವೀಕರಿಸಬಹುದು. ಪರಿಶುದ್ಧವಾಗದೆ ಥಟ್ಟನೆ ಸನ್ಯಾಸವನ್ನು ಸ್ವೀಕರಿಸಿದ ಮನುಷ್ಯನಿಗೆ ಜಯವು ಲಭಿಸುವುದಿಲ್ಲ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ. ನೋಡಿ, ತಕ್ಷಣವೇ ಇಮಿಡಿಯೇಟ್ಲಿ ಸನ್ಯಾಸವನ್ನು ಸ್ವೀಕರಿಸಬಹುದು, ಆದರೆ ಪರಿಶುದ್ಧವಾಗದೆ ಥಟ್ಟನೆ ಸನ್ಯಾಸವನ್ನು ಸ್ವೀಕರಿಸಿದ ಮನುಷ್ಯನಿಗೆ ಜಯವು ಎಂದೂ ಲಭಿಸುವುದಿಲ್ಲ. ಅನುಭವ ಗಮ್ಯ ತತ್ವಶಾಸ್ತ್ರಜ್ಞರ ಅಭಿಪ್ರಾಯದಲ್ಲಿ ಸನ್ಯಾಸವನ್ನು ಸ್ವೀಕರಿಸಿದ ಮಾತ್ರದಿಂದಲೇ ಅಥವಾ ಫಲಾಪೇಕ್ಷಿತ ಕರ್ಮದಿಂದ ದೂರವಾದ ಮಾತ್ರಕ್ಕೆ ಮನುಷ್ಯನು ಕೂಡಲೇ ನಾರಾಯಣನಿಗೆ ಸಮನಾಗುವನು. ಆದರೆ ಶ್ರೀಕೃಷ್ಣನು ಈ ತತ್ವವನ್ನು ಒಪ್ಪುವುದಿಲ್ಲ. ಹೃದಯವು ಶುದ್ಧವಾಗದೆ ಸನ್ಯಾಸವು ಸಾಮಾಜಿಕ ವ್ಯವಸ್ಥೆಗೆ ಕ್ಷೋಭೆಯಷ್ಟೇ ಆಗುತ್ತದೆ. ಅದಕ್ಕೆ ಪ್ರತಿಯಾಗಿ ಮನುಷ್ಯನು ತನ್ನ ನಿಯಮಿತ ಕರ್ತವ್ಯಗಳನ್ನು ಮಾಡದೇ ಭಗವಂತನ ಅಲೌಕಿಕ ಸೇವೆಯಲ್ಲಿ ನಿರತನಾದರೆ ಅವನು ಸಾಧಿಸುವುದೆಲ್ಲವನ್ನು ಭಗವಂತನು ಸ್ವೀಕರಿಸುತ್ತಾನೆ. ಸ್ವಲ್ಪಂ ಅಪಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ. ಇಂಥ ತತ್ವವನ್ನು ಸ್ವಲ್ಪ ಮಟ್ಟಿಗೆ ಆಚರಿಸಿದರು ಅಂತಹ ಮನುಷ್ಯನು ಮಹಾ ಕಷ್ಟಗಳನ್ನು ನಿವಾರಿಸಿಕೊಳ್ಳಬಲ್ಲ ಅಂತ ಹೇಳಿ ಈ ರೀತಿಯಾಗಿ ಕೃಷ್ಣನು ಸನ್ಯಾಸವನ್ನು ಯಾರು ಸ್ವೀಕಾರ ಮಾಡ್ತಾರೆ ಅವರಿಗೆ ಈ ಮಾತುಗಳನ್ನು ನೇರವಾಗಿ ಎಚ್ಚರಿಕೆಯನ್ನು ಹೇಳ್ತಾನೆ. ಸನ್ಯಾಸಿಯಾದವರು ಯಾವ ರೀತಿಯಾಗಿ ಇರಬೇಕು ಅನ್ನೋದು ಈ ಶ್ಲೋಕದ ಮುಖಾಂತರ ನಾವೆಲ್ಲ ತಿಳಿದುಕೊಳ್ಬೇಕು. ಏನು ಗೊತ್ತಿಲ್ಲಾರದೆ ತಕ್ಷಣವೇ ಸನ್ಯಾಸವನ್ನು ಸ್ವೀಕರಿಸುವುದು ಅತ್ಯಂತ ದೊಡ್ಡ ಮಹಾ ಅಪರಾಧ. ಹಾಗಾಗಿ ಪರಿಶುದ್ಧವಾದ ಮನಸ್ಸನ್ನು ಮಾಡು, ಭಗವಂತನ ಸೇವೆಯಲ್ಲಿ ಆಗಿ ಧರ್ಮ ಕಾರ್ಯವನ್ನು ಮಾಡಿ ಶ್ರೀಕೃಷ್ಣನ ಪಾದ ಕಮಲಗಳಿಗೆ ಭಕ್ತಿ ಮುಖಾಂತರ ಅರ್ಪಣೆ ಮಾಡುವುದರಿಂದ ಸನ್ಯಾಸವನ್ನು ಸ್ವೀಕರಿಸಬೇಕು, ಅಂಥವರು ಒಳ್ಳೆಯವರಾಗ್ತಾರೆ ಅಂಥೇಳಿ ಕೃಷ್ಣ ಪರಮಾತ್ಮ ಈ ಭಗವದ್ಗೀತೆಯ ಅಧ್ಯಾಯದಲ್ಲಿ ಈ ಶ್ಲೋಕದಲ್ಲಿ ಈ ರೀತಿಯಾಗಿ ವಿವರಿಸ್ತಾನೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋಗಳಲ್ಲಿ ಮುಂದಿನ ದಿನಗಳಲ್ಲಿ ಕೃಷ್ಣನ ಕುರಿತು ನಾವು ಮತ್ತೆ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜಯ ಶ್ರೀಕೃಷ್ಣ.